ಕಾಂಗ್ರೆಸ್ ವಶದಲ್ಲಿದ್ದ ಖಾಜಿಹೊಸಹಳ್ಳಿ ಗ್ರಾಮಪಂಚಾಯಿತಿ ಬಿಜೆಪಿಪಾಲಿಗೆ, ಅಧ್ಯಕ್ಷರಾಗಿ ಹೇಮಾ ಮಂಜುನಾಥ್ ಭರ್ಜರಿ ಗೆಲುವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಕಾಜಿ ಹೊಸಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದ ರಾಮಣ್ಣನವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿತ್ತು. ಇನ್ನು ಚುನಾವಣಾ ಕಣದಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕೆಎಂ ಮುನ್ರಾಜರವರು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಹೇಮಾ ಮಂಜುನಾಥ್ರವರು ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ 10 ಮತಗಳ ಬಲ, ಬಿಜೆಪಿ ಬೆಂಬಲಿತ 8 ಮತಗಳ ಬಲವನ್ನು ಹೊಂದಿದ್ದು, ಚುನಾವಣೆ ಮತದಾನವಾದ ಬಳಿಕ ಹೇಮಾರವರಿಗೆ 11 ಮತಗಳು ಪಡೆದು ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಕೈವಶದಲ್ಲಿದ್ದ ಈ ಒಂದು ಗ್ರಾಮ ಪಂಚಾಯಿತಿ ಇಂದು ಬಿಜೆಪಿ ಪಾಲಿಗೆ ಒಲಿದು ಬಂದಿರುವುದು ಆಶ್ಚರ್ಯ ಸೋಜಿಗದ ಸಂಗತಿಯಾಗಿದ್ದು, ಹೇಮಾ ಮಂಜುನಾಥ್ ಅವರು ಮತ್ತು ಸದಸ್ಯರು ಸೇರಿದಂತೆ ಅವರ ಅಭಿಮಾನಿಗಳು ವಿಜಯೋತ್ಸವವನ್ನು ಆಚರಿಸಿದ್ದಾರೆ. ಪರಸ್ಪರ ಸಿಹಿಯನ್ನು ತಿನ್ನಿಸಿ ಹೂಮಾಲೆಯನ್ನು ಹಾಕಿಕೊಂಡು ಸಂಭ್ರಮಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿ ಆಗಮಿಸಿದ್ದ ಇಒ ಡಾಕ್ಟರ್ ನಾರಾಯಣ ಸ್ವಾಮಿರವರು ಘೋಷಣೆಯನ್ನು ಮಾಡಿ ಅಧ್ಯಕ್ಷರಿಗೆ ಆದೇಶ ಪತ್ರವನ್ನು ನೀಡಿದರು.
ನಾನು ಈ ದಿವಸ ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಈ ಚುನಾವಣೆಯಲ್ಲಿ ಬೆಳಗ್ಗೆಯಿಂದ ಏನು ಚುನಾವಣಾ ಪ್ರಕ್ರಿಯೆಯಲ್ಲಿ ಬೆಳಗ್ಗೆ ನಿಯಮಿತವಾಗಿ 11 ಗಂಟೆಯಿಂದ 12 ಗಂಟೆವರೆಗೆ ನಾಮಪತ್ರ ಸ್ವೀಕೃತಿ ಮತ್ತು 12ರಿಂದ 12:30 ಗಂಟೆ ಒಳಗಡೆ ನಿಗದಿಗೊಳಿಸಲಾಗಿತ್ತು. ಅದರಂತೆ ನಮ್ಮ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ.ಎಂ. ಮುನಿರಾಜು ಮತ್ತು ಹೇಮಾ ಅವರು ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು. ಈ ಇಬ್ಬರು ನಾಮಪತ್ರಗಳು ಅಂಗೀಕೃತವಾಗಿ ಮತ್ತು ಅವರು ಯಾವುದೇ ನಾಮಪತ್ರ ವಾಪಸ್ ಪಡೆಯದೇ ಇರೋದರಿಂದ ಚುನಾವಣೆ ನಡೆಸುವ ಕಾರ್ಯವಿತ್ತು. ಅದರಂತೆ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡು ಈಗ ಚುನಾವಣಾ ಫಲಿತಾಂಶ ಪ್ರಕಟಿಸುತ್ತಿದ್ದೇನೆ. ಅವರಿಗೆ 8 ಮತಗಳು ಹಾಗೂ ಹೇಮಾ ಅವರಿಗೆ 11 ಮತಗಳು ಪಡೆದುಕೊಂಡಿದ್ದರು. ಅತಿ ಹೆಚ್ಚು ಮತ ಪಡೆದ ಹೇಮಾ ಅವರನ್ನು ಈ ಚುನಾವಣೆಯಲ್ಲಿ ಅಧ್ಯಕ್ಷರಿಗೆ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸುತ್ತೇನೆ.
ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಲು ಕಾರಣಕರ್ತರಾದ ಗ್ರಾಮ ಪಂಚಾಯತಿ ಸದಸ್ಯರಾದ ನಾರಾಯಣಸ್ವಾಮಿ ಸೇರಿದಂತೆ ಇತರ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಅಧ್ಯಕ್ಷರಾದ ಹೇಮಾ ಮಂಜುನಾಥ್ರವರು ಮತ್ತು ಅವರ ಪತಿ ಮಂಜುನಾಥ್ರವರು ಹೂಮಾಲೆಗಳನ್ನು ಹಾಕುವ ಮುಖಾಂತರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಕೋರಿದ್ದಾರೆ.